ನಮಸ್ಕಾರ ಗೆಳೆಯರೇ, Anjali GK ಸ್ಟೋರಿಗೆ ಸ್ವಾಗತ. ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವ ಸಮಯ, ನಾನು ಒಂದು ಶರ್ಟ್ ನೈಟಿ ಧರಿಸಿ ಮನೆಯಲ್ಲಿ ಆವರಣದಲ್ಲಿ ಮಳೆಯಲ್ಲಿ ನೆನೆದು ನಿಂತಿದ್ದೆ. ಆ ನೀಲಿ ಬಣ್ಣದ ನೈಟಿಯಲ್ಲಿ ನನ್ನ ಸೌಂದರ್ಯ ಇನ್ನಷ್ಟು ಚೆನ್ನಾಗಿ ಕಾಣುತ್ತಿದ್ದಿತು. ಹಠಾತ್ತನೆ ಬಾಗಿಲಿನ ಬೆಲ್ ಶಬ್ದವಾಯಿತು. ನಾನು ಬಾಗಿಲು ತೆರೆದ ತಕ್ಷಣ ಎದುರಿಗೆ ನನ್ನ ಮೈದುನ ಸರ್ವೇಶ್ ನಿಂತಿದ್ದನು. ನನ್ನನ್ನು ನೋಡಿ ಅವನು ನಗುತ್ತಾ, ಇಂದು ನೀನು ಸಖತ್ತಾಗಿ ಕಾಣುತ್ತಿದ್ದೀಯಾ ಎಂದು ಹೇಳಿದ. ಅವನ ಮಾತಿನಿಂದ ನಾನು ನಾಚಿ ಮುಖ ಕೆಂಪಾಯಿತು. ನನ್ನ 35 ವರ್ಷದ ಮೈದುನ, ಅವನಿಗೆ ಇನ್ನೂ ಮದುವೆಯಾಗಿರಲಿಲ್ಲ. ಏನೋ ಕೆಲಸದ ಮೇಲೆ ಅವನು ನಮ್ಮ ಮನೆಗೆ ಬಂದಿದ್ದ. ಅವನು ನೋಡಲು ಸೂಪರ್ ಆಗಿದ್ದಾನೆ. ನನ್ನ ಹಾಗೂ ನನ್ನ ಗಂಡನ ನಡುವೆ ಒಡನಾಟ ಅಷ್ಟಾಗಿ ಇರಲಿಲ್ಲ. ನನಗೆ ಸುಖ ಬೇಕಿತ್ತು, ಆದರೆ ನನ್ನ ಗಂಡನಿಗೆ ಅದನ್ನು ನನಗೆ ಕೊಡಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ದಿನ ನಾನು ನನ್ನ ಗಂಡಗಾಗಿ ನನ್ನ ಕೋಣೆಯನ್ನು ಅಲಂಕರಿಸಿದ್ದೆ. ಆ ರಾತ್ರಿ ನನ್ನ ಗಂಡನ ಬದಲು ಮೈದುನ ಕೋಣೆಗೆ ಬಂದ ಅವನು ನನ್ನ ವಯಸ್ಸಿಗೆ ತಕ್ಕಂತೆ ನನಗೆ ಎರಡು ವಿಷಯಗಳಲ್ಲಿ ಜಾಸ್ತಿ ಅನುಭವ ಇದೆ ಎಂದು ಹೇಳಿ ನನ್ನನ್ನು ತನ್ನ ಬಳಿಗೆ ಎಳೆದುಕೊಂಡ ರಾಮನಾಡಿ ಗೊಲಗಾಯಿತ. ಕೋಣೆಯಲ್ಲಿ ಅಲಂಕರಿಸಿದ ಹೂವುಗಳು ಒಣಗುವವರೆಗೂ ಅವನು ನನ್ನನ್ನು ಸಂಪೂರ್ಣವಾಗಿ ಬಳಸಿಕೊಂಡನು. ಇಂದು ನಾನು ಮನೆಯ ಬಾಗಿಲು ತೆರೆದಾಗ ನನ್ನ ಮುಂದೆ ನನ್ನ ಗಂಡ ಇರಲಿಲ್ಲ. ಬದಲಾಗಿ ಮೈದುನ ಸರ್ವೇಶ್ ಬಂದಿದ್ದನು. ಅವನನ್ನು ನೋಡಿ ನಾನು ತುಂಬಾ ನಾಚಿಕೆಪಟ್ಟೆ. ನಾನು ನನ್ನ ಗಂಡ ಮೊದಲು ಈ ರೀತಿ ನನ್ನನ್ನು ನೋಡಲಿ ಎಂದು ಎದುರು ನೋಡುತ್ತಿದ್ದೆ. ಆದರೆ ನಾನು ನನ್ನ ಗಂಡಕ್ಕಾಗಿ ಮಾಡಿದ್ದನ್ನು ನನ್ನ ಮೈದುನ ಆನಂದಿಸುತ್ತಿದ್ದನು. ಅವನು ನನ್ನನ್ನು ವಿಭಿನ್ನವಾಗಿ ನೋಡುತ್ತಿದ್ದ. ಅವನನ್ನು ನೋಡಿ ನಾನು ಬೇಗನೆ ನನ್ನ ಕೋಣೆಗೆ ಹೋಗಲು ಪ್ರಾರಂಭಿಸಿದೆ. ಆದರೆ ಅವನು ನನ್ನ ಕೈ ಹಿಡಿದನು. ಅವನು ಹೇಳಿದನು, ಅತ್ತಿಗೆ ಎಲ್ಲಿಗೆ ಹೋಗುತ್ತಿದ್ದೀಯಾ? ನನಗೆ ನೀರು ಕೊಡುವುದಿಲ್ಲವೇ? ಅವನ ಮುಂದೆ ಆ ಚಿಕ್ಕ ಬಟ್ಟೆಯಲ್ಲಿ ನನಗೆ ತುಂಬಾ ನಾಚಿಕೆಯಾಯಿತು. ಆದ್ದರಿಂದ ನಾನು ಬಟ್ಟೆ ಬದಲಾಯಿಸಲು ಕೊನೆಗೆ ಹೋಗುತ್ತಿದ್ದೆ. ನಾನು ಮೈದುನನಿಗೆ, ನೀನು ಕುಳಿತುಕೋ, ನಾನು ಈಗ ಬರುತ್ತೇನೆ ಎಂದು ಹೇಳಿದೆ. ನನ್ನ ಕೋಣೆಗೆ ಹೋಗಿ ಬೇಗನೆ ಚೂಡಿದಾರ್ ಧರಿಸಿ ಹೊರಗೆ ಬಂದೆ. ಮೈದುನ ಇನ್ನೂ ಅದೇ ರೀತಿ ನೋಡುತ್ತಿದ್ದ. ಅವನು ಕೇಳಿದನು, ಅತ್ತಿಗೆ ಇಂದು ಏನಾದರೂ ವಿಶೇಷವಿದೆಯೇ? ನಾನು ತಪ್ಪಾದ ಸಮಯದಲ್ಲಿ ಬಂದೆನೆಂದು ತೋರುತ್ತಿದೆ. ನಾನು ಉತ್ತರಿಸಿದನೆ, ಅಂಥದ್ದೇನೂ ಇಲ್ಲ. ಸತ್ಯ ಹೇಳಬೇಕೆಂದರೆ ನಾನು ಬಾಗಿಲಲ್ಲಿ ನನ್ನ ಗಂಡನಿಗಾಗಿ ಕಾಯುತ್ತಿದ್ದೆ. ಆದರೆ ಪರವಾಗಿಲ್ಲ, ಅವರ ಜಾಗದಲ್ಲಿ ನೀನಿದ್ದೆ. ಈಗ ಅವನು ಎಲ್ಲವನ್ನೂ ನೋಡಿದ್ದರಿಂದ ಮನೆಯ ವಿಷಯಗಳನ್ನು ಹೇಳುವಲ್ಲಿ ತೊಂದರೆ ಇರಲಿಲ್ಲ ಎಂಬುದೇ ನನಗೆ ಅನಿಸಿತು. ನಾನು ಅವನಿಗೆ, ಇಂದು ನಾನು ನಿನ್ನ ಅಣ್ಣನಿಗೆ ಒಂದು ಸಣ್ಣ ಸರ್ಪ್ರೈಸ್ ಕೊಡಲೇಬೇಕೆಂದಿದ್ದೆ. ಅವರ ಕೆಲಸದಿಂದ ಅವರಿಗೆ ಸಮಯ ಸಿಗುತ್ತಿಲ್ಲ. ನಾವಿಬ್ಬರೇ ಇದ್ದರೂ ಪರಸ್ಪರ ಸರಿಯಾಗಿ ಸಮಯ ಕೊಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಇಂದು ಏನಾದರೂ ವಿಭಿನ್ನವಾಗಿ ಮಾಡಲು ನಾನು ಅವರಿಗೆ ಸರ್ಪ್ರೈಸ್ ಯೋಚಿಸಿದ್ದೆ. ಗಂಡ ಹೆಂಡತಿಯರ ನಡುವಿನ ಆಸಕ್ತಿ ಉಳಿಯಬೇಕೆಂದರೆ ಆಗಾಗ ಈ ರೀತಿ ಸರ್ಪ್ರೈಸ್ಗಳನ್ನು ಯೋಚಿಸಬೇಕು. ಇದನ್ನು ನಾನು ನಿನ್ನೆ ಇಂಟರ್ನೆಟ್ನಲ್ಲಿ ನೋಡಿದೆ ಮತ್ತು ಇಂದು ಅದನ್ನು ಟ್ರೈ ಮಾಡೋಣ ಅಂದುಕೊಂಡಿದ್ದೆ.
ಆದರೆ ನಿಮ್ಮ ಅಣ್ಣ ಸಮಯಕ್ಕೆ ಬರಲೇ ಇಲ್ಲ ಎಂದು ಹೇಳಿದೆ. ನಾನು ನನ್ನ ಮೈದುನನ ಜೊತೆ ಮಾತಾಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ನನ್ನ ಗಂಡ ತೇಜಸ್ವಿ ಮನೆಗೆ ಬಂದ. ಅವನನ್ನು ನೋಡಿ ನನಗೆ ತುಂಬಾ ಕೋಪ ಬಂತು. ಅವನು ಮೊದಲೇ ಭರವಸೆ ಕೊಟ್ಟಿದ್ದ ಇಂದಿನ 2 ಗಂಟೆ ಮುಂಚೆ ಮನೆಗೆ ಬರುತ್ತೇನೆ ಎಂದು. ಆದರೆ ಅವನು 2 ಗಂಟೆ ತಡವಾಗಿ ಬಂದ. ಅವನು ಸಮಯಕ್ಕೆ ಸರಿಯಾಗಿ ಬಂದಿದ್ದರೆ ಮೈದುನನನ್ನು ಬಾಗಿಲಿಂದಲೇ ಕಳುಹಿಸಬಹುದಿತ್ತು. ಮನೆಗೆ ಬಂದ ತಕ್ಷಣ ಮೈದುನನನ್ನು ನೋಡಿ ತೇಜಸ್ವಿ ಅವನನ್ನು ತಬ್ಬಿಕೊಂಡ. ನನ್ನನ್ನು ಅವನು ನೋಡಲೇ ಇಲ್ಲ. ನಾನು ಕೋಪದಿಂದ ಕೆಂಪಾಗಿ ಹೋದೆ. ಅವರಿಬ್ಬರನ್ನೂ ಅಲ್ಲೇ ಬಿಟ್ಟು ನಾನು ಅಡುಗೆ ಮನೆಗೆ ಹೋದೆ. ಅವರ ಮಾತುಗಳು ನನ್ನ ಕಿವಿಗೆ ಬಿದ್ದವು. ಆಗ ನನಗೆ ಅರ್ಥವಾಯಿತು, ಮೈದುನ 1 ತಿಂಗಳು ನಮ್ಮ ಮನೆಯಲ್ಲಿ ಇರಲಿದ್ದಾನೆ ಎಂದು. ಅವನು ನನ್ನ ಗಂಡಗಿಂತ ವಯಸ್ಸಿನಲ್ಲಿ ಚಿಕ್ಕವನು. ಅವರಿಬ್ಬರ ಮಾತುಕತೆ ನಡೆಯುತ್ತಿತ್ತು. ಜೀವನದಲ್ಲಿ ನಾನು ಅಡುಗೆ ಮಾಡಲು ಪ್ರಾರಂಭಿಸಿದೆ. ರಾತ್ರಿ ಬೇಗ ಊಟ ಮುಗಿಸಿ ನಾನು ಅಡುಗೆ ಮನೆಯ ಶುದ್ಧಗೊಳಿಸಿ ನನ್ನ ಕೋಣೆಗೆ ಹೋದೆ. ಕೋಣೆಗೆ ಹೋದ ತಕ್ಷಣ ನನ್ನ ರಕ್ತ ಕುದಿಯಿತು, ಏಕೆಂದರೆ ನಾನು ಪ್ರೇಮದ ಕ್ಷಣಗಳನ್ನು ಕಳೆಯಲು ಅಲಂಕರಿಸಿದ್ದ ಹಾಸಿಗೆಯಲ್ಲಿ ನನ್ನ ಗಂಡ ಜೋರಾಗಿ ಗೊರಕೆ ಹೊಡೆಯುತ್ತಿದ್ದ. ಅಲಂಕರಿಸಿದ ಹಾಸಿಗೆಯನ್ನು ನೋಡಿ ನಾನು ಏಕೆ ಹಾಸಿಗೆ ಅಲಂಕರಿಸಿದೆ ಎಂದು ಅವನಿಗೆ ಅಷ್ಟು ಅರ್ಥವಾಗಲಿಲ್ಲ. ಹೆಂಡತಿಗಿಂತ ನಿದ್ರೆ ಹೆಚ್ಚು ಪ್ರಿಯವಾಗಿತ್ತು. ಆ ಸಮಯದಲ್ಲಿ ನಾನು ಕೋಪದಿಂದ ನನ್ನ ಕೋಣೆಗೆ ಹೋಗದೆ ಹೊರಗೆ ಹಾಲಿನಲ್ಲಿ ಕುಳಿತುಕೊಂಡೆ. ಹಾಲಿನಲ್ಲಿ ಕುಳಿತು ನಾನು ಒಬ್ಬಳೇ ಒಳಗೊಳಗೆ ಗೊಣಗುತ್ತಿದ್ದೆ. ನನಗೆ ಮೈದುನ ಮನೆಯಲ್ಲಿ ಇರುವುದು ನೆನಪಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಮೈದುನ ನನ್ನ ಪಕ್ಕದಲ್ಲಿ ಕುಳಿತಿದ್ದ. ಅವನ ನನ್ನ ಗಮನ ಹೋಗಲಿಲ್ಲ. ಮೈದುನ ನನ್ನ ಕೈ ಹಿಡಿದಾಗ ನಾನು ಇದ್ದಕ್ಕಿದ್ದಂತೆ ಬೆಚ್ಚಿಬಿದ್ದೆ, ಏಕೆಂದರೆ ಮೊದಲೇ ನಾನು ನನ್ನ ಆಲೋಚನೆಗಳಲ್ಲಿ ಮುಳುಗಿದ್ದೆ. ಮೈದುನ ಇದ್ದಕ್ಕಿದ್ದ ಬಂದಿದ್ದರಿಂದ ನಾನು ಹೆದರಿಕೊಂಡೆ. ನನ್ನನ್ನು ಆ ರೀತಿ ಆಶ್ಚರ್ಯದಿಂದ ನೋಡಿ ಅವನು ಹೇಳಿದರು, ಏನಾಯಿತು, ನೀನು ಇಲ್ಲಿ ಒಬ್ಬಳೇ ಕುಳಿತು ಏನು ಆಲೋಚನೆ ಮಾಡುತ್ತಿದ್ದೀಯಾ? ನನ್ನ ಕೈ ಹಿಡಿದು ನೇರವಾಗಿ ನನ್ನ ಕೋಣೆಗೆ ಕರೆದುಕೊಂಡು ಹೋದೆ. ಅಲ್ಲಿ ನಾನು ಅವನಿಗೆ ಅಲಂಕರಿಸಿದ ಹಾಸಿಗೆ ತೋರಿಸಿದೆ. ಮೈದುನ ಹೇಳಿದ, ನೀನು ಹಾಸಿಗೆಯನ್ನು ತುಂಬಾ ಚೆನ್ನಾಗಿ ಅಲಂಕರಿಸಿದ್ದೀಯಾ. ಅವರಿಗೆ ನಾನು ಏನು ತೋರಿಸಲು ಬಯಸುತ್ತಿದ್ದೆ ಎಂದು ಅರ್ಥವಾಗಲಿಲ್ಲ ಎಂದು ನನಗೆ ತಿಳಿಯಿತು. ಕೋಪದ ಆ ಕೋಣೆಯಿಂದ ಹೊರಗೆ ಬಂದೆ. ನಾನು ಅವನಿಗೆ ಹೇಳಿದೆ, ಸರ್ವೇಶ್, ನಾನು ನಿನಗೆ ಕೇವಲ ಅಲಂಕರಿಸಿದ ಹಾಸಿಗೆಯನ್ನು ತೋರಿಸುತ್ತಿರಲಿಲ್ಲ. ನಾನು ಏಕೆ ಕೋಪಗೊಂಡಿದ್ದೇನೆ ಎಂದು ನಿನಗೆ ಅರ್ಥವಾಗುತ್ತಿಲ್ಲ. ಆಗ ಸರ್ವೇಶ್ ಹೇಳಿದ, ನಿನ್ನ ಮುಖದಿಂದ ನನಗೆ ಎಲ್ಲವೂ ಅರ್ಥವಾಗಿದೆ. ಖಂಡಿತವಾಗಿಯೂ ಆ ಹಾಸಿಗೆಯನ್ನು ತೇಜಸ್ವಿಯೊಂದಿಗೆ ಪ್ರೇಮಪೂರ್ಣ ಕ್ಷಣಗಳನ್ನು ಕಳೆಯಲು ನೀನು ಅಲಂಕರಿಸಿದ್ದೀಯಾ. ಆದರೆ ತೇಜಸ್ವಿ ಅಲ್ಲಿ ಜೋರಾಗಿ ಗೊರಕೆ ಹೊಡೆಯುತ್ತಿದ್ದಾನೆ. ಸರ್ವೇಶ್ ಮುಂದುವರಿಸಿ, ಸತ್ಯ ಹೇಳಬೇಕೆಂದರೆ ನಿನ್ನ ಆಯ್ಕೆ ತಪ್ಪಾಯಿತು. ತೇಜಸ್ವಿ ಸಂಪೂರ್ಣವಾಗಿ ರೊಮ್ಯಾಂಟಿಕ್ ಅಲ್ಲ. ಅವನಿಗೆ ನಿನ್ನ ಭಾವನೆಗಳ ಮೌಲ್ಯ ತಿಳಿದಿಲ್ಲ. ನಿನ್ನಂತ ರೊಮ್ಯಾಂಟಿಕ್ ಹುಡುಗಿಗೆ ನನ್ನಂತ ರೊಮ್ಯಾಂಟಿಕ್ ಗಂಡ ಬೇಕಿತ್ತು. ಆದರೆ ನೋಡು, ಭವಿಷ್ಯದ ಆಟ.
ತೇಜಸ್ವಿಯ ಭಾಗ್ಯ ಚೆನ್ನಾಗಿದೆ. ಅವನಿಗೆ ನಿನ್ನಂತ ಸುಂದರ ಮತ್ತು ಆಕರ್ಷಕ ಹುಡುಗಿ ಸಿಕ್ಕಿದ್ದಾಳೆ. ಸರ್ವೇಶ್ ನನ್ನ ಸೌಂದರ್ಯವನ್ನು ಹೊಗಳಿದ ನಿನ್ನ ಮಾತನ್ನು ಕೇಳಿ ನಾನು ಕ್ಷಣಾರ್ಧದಲ್ಲಿ ನನ್ನ ಎಲ್ಲಾ ಕೋಪವನ್ನು ಮರೆತುಬಿಟ್ಟೆ. ನನ್ನ ಮುಖದಲ್ಲಿ ನಗು ಅರಳಿತು. ಕೆಲವು ತಿಂಗಳುಗಳಿಂದ ತೇಜಸ್ವಿ ತನ್ನ ಬಾಯಿಂದ ನನ್ನ ಸೌಂದರ್ಯದ ಬಗ್ಗೆ ಒಂದೇ ಒಂದು ಮಾತು ಆಡಿರಲಿಲ್ಲ. ಅವನಿಗೆ ಏನಾಗಿದೆ ಎಂದು ನನಗೆ ತಿಳಿಯಲಿಲ್ಲ. ಮನುಷ್ಯನು ಕೆಲಸದಲ್ಲಿ ನಿರತನಾಗಿರಬೇಕು. ಆದರೆ ಕೆಲಸದ ಜೊತೆಗೆ ಮನೆಯಲ್ಲಿ ಹೆಂಡತಿಯೂ ಇದ್ದಾಳೆ ಎಂಬುದನ್ನು ಅವನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಅವನದೇ ಕುಟುಂಬವೂ ಇದೆ ಎಂಬುದನ್ನು ಮರೆಯಬಾರದು. ಮಾತಾಡುತ್ತಾ ಮಾತಾಡುತ್ತಾ ನಾನು ಸರ್ವೇಶ್ನೊಂದಿಗೆ ಬಹಳಷ್ಟು ಮಾತನಾಡಿದೆ. ಸರ್ವೇಶ್ ನನ್ನ ಭುಜದ ಮೇಲೆ ಕೈಯಿಟ್ಟು ಹೇಳಿದ, ಚಿಂತೆ ಮಾಡಬೇಡ. ಈಗ ನಾನು ಇದ್ದೇನೆ, ನೀನು ಏನು ಬೇಕಾದರೂ ನನ್ನನ್ನು ಕೇಳಬಹುದು, ನಿನಗೆ ಸಮಯವನ್ನು ನಾನು ಕೊಡುತ್ತೇನೆ. ಸರ್ವೇಶ್ ಅವರನ್ನು ಮಲೆಗೆ ಎಳೆಯುತ್ತಾ ನಾನು ಅವರನ್ನು ಹೇಳಿದಾಗ ಇದ್ದೆ, ಅವರಿಗೆ ನಗುವಂಥದ್ದು ಇಲ್ಲ ಎಂದು ಹೇಳಿದರು. ನನಗೆ ತುಂಬಾ ಒಳ್ಳೆಯ ಅನುಭವವಾಯಿತು. ನನ್ನ ಮನಸ್ಸು ಹಗುರವಾಯಿತು. ನಾನು ನನ್ನ ಕೋಣೆಗೆ ಹೋಗಿ ಗಂಡನ ಪಕ್ಕದಲ್ಲಿ ಮಲಗಿದೆ. ಬೆಳಗ್ಗೆ ಎದ್ದು ತೇಜಸ್ವಿ ಸಾಮಾನ್ಯ ದಿನದಂತೆ ಟಿಫಿನ್ ತಿಂದು ಕೆಲಸಕ್ಕೆ ಹೋದ. ಸರ್ವೇಶ್ ಇನ್ನೂ ಮನೆಯಲ್ಲಿದ್ದನು. ಅವನು ಮಧ್ಯಾಹ್ನ 1 ಗಂಟೆಗೆ ಆಫೀಸ್ಗೆ ಹೋಗಬೇಕೆಂದು ಹೇಳಿದ. ಸರ್ವೇಶ್ ಸುಮಾರು 35 ವರ್ಷ ಆಗಿದ್ದ. ಅವರು ತಮ್ಮ ದೇಹವನ್ನು ತುಂಬಾ ಫಿಟ್ ಆಗಿ ಇಟ್ಟುಕೊಂಡಿದ್ದರು. ಆ ದಿನ ಸರ್ವೇಶ್ ರೂಮಿನಿಂದ ಹೊರಗೆ ಬಂದಾಗ ಅವನು ಒಂದು ಟವೆಲ್ ಮಾತ್ರ ಸುತ್ತಿಕೊಂಡು ಹಾಲಿಗೆ ಬಂದ. ಅವನನ್ನು ನೋಡಿ ನಾನು ನಾಚಿಕೆ ಪಟ್ಟೆ. ಅವರು 35 ವರ್ಷದಂತಹ ಗಂಡರು. ಅವರು ತಮ್ಮನ್ನು ಒಪ್ಪಿಸುತ್ತಿದ್ದರು. ಅವರು ಶರ್ಟ್ ಇಲ್ಲದೆ ನನ್ನ ಮುಂದೆ ನಿಂತರು. ಕೇವಲ ಟವೆಲ್ ಸುತ್ತಿಕೊಂಡು ನೇರವಾಗಿ ಅಡಿಗೆ ಮನೆಗೆ ಬಂದ. ಅವನನ್ನು ಹಾಗೆ ನೋಡಿ ನಾನು ಕಣ್ಣು ಮುಚ್ಚಿಕೊಂಡೆ. ನನ್ನ ನಾಚಿಕೆಯನ್ನು ನೋಡಿ ಅವನು ಅಲ್ಲಿಂದ ಹೋದ. ಸ್ವಲ್ಪ ಸಮಯದ ನಂತರ ಅವನು ಸಂಪೂರ್ಣ ಬಟ್ಟೆ ಧರಿಸಿಕೊಂಡು ಬಂದ. ನಿನ್ನೆ ಅವನು ಮನೆಗೆ ಬಂದಾಗ ಸ್ವಲ್ಪ ಸಮಯದಲ್ಲಿ ನನಗೆ ಅವನಿಂದ ಬೇಸರವಾಗಿತ್ತು. ಆದರೆ ಈಗ ಅವನು ನನ್ನ ಜೊತೆ ಮನೆಯಲ್ಲಿದ್ದಾನೆ ಎಂದು ನನಗೆ ಮನೆ ತುಂಬಿರುವಂತೆ ಅನಿಸಿತ್ತು. ಯಾರಾದರೂ ನನ್ನ ಸುತ್ತಮುತ್ತ ಇದ್ದಾರೆ ಎಂದು ನನಗೆ ಭಾಸವಾಯಿತು. ಆ ದಿನ ಸರ್ವೇಶ್ ಆಫೀಸ್ಗೆ ಹೋಗುವ ಮೊದಲು ನನಗೆ ಒಂದು ಐಡಿಯಾ ಕೊಟ್ಟ. ಅವನು ನನಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಬಗ್ಗೆ ಐಡಿಯಾ ಹೇಳಿದ. ಅತ್ತಿಗೆ, ನಿನ್ನೆ ನಾನು ಬೇಗ ಬಂದು ನಿಮ್ಮ ಪ್ಲಾನ್ ಹಾಳು ಮಾಡಿದೆ. ಇಂದು ರಾತ್ರಿ ನಾನು ಸ್ವಲ್ಪ ತಡವಾಗಿ ಮನೆಗೆ ಬರುತ್ತೇನೆ. ಅಗತ್ಯವಿದ್ದರೆ ಹೊರಗೆ ಊಟ ಮಾಡುತ್ತೇನೆ. ನೀನು ನಿನ್ನ ಗಂಡನೊಂದಿಗೆ ಸಮಯ ಕಳೆಯಬಹುದು. ನಾನು ನಿಮ್ಮಿಬ್ಬರನ್ನು ಡಿಸ್ಟರ್ಬ್ ಮಾಡುವುದಿಲ್ಲ ಎಂದ ಮೈದುನ. ನನಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಐಡಿಯಾ ಸೂಚಿಸಿದ್ದ ಖಚಿತವಾಗಿತ್ತು. ಡಿನ್ನರ್ ಅನ್ನು ರೊಮ್ಯಾಂಟಿಕ್ ಮಾಡುವ ವಿಧಾನ ನನಗೆ ಚೆನ್ನಾಗಿ ತಿಳಿದಿತ್ತು.
ಅದೇ ಸಮಯದಲ್ಲಿ ನಾನು ತೇಜಸ್ವಿಗೆ ಫೋನ್ ಮಾಡಿದೆ. ಅವರು ಕೆಲಸದಲ್ಲಿ ನಿರತರಾಗಿದ್ದರು, ಅದಕ್ಕಾಗಿಯೇ ಅವರು ನನ್ನ ಫೋನ್ ಎತ್ತಲಿಲ್ಲ. ನಾನು ಅವರಿಗೆ ಒಂದು ಟೆಕ್ಸ್ಟ್ ಮೆಸೇಜ್ ಮಾಡಿದೆ. ಮೆಸೇಜ್ ಕಳುಹಿಸಿದ ನಂತರ ಅವರು ಬೇಗ ಮನೆಗೆ ಬರುತ್ತಾರೆ ಎಂದು ನನಗೆ ಅನಿಸಿತು. ಆದ್ದರಿಂದ ನಾನು ಸಂಜೆ ಚೆನ್ನಾಗಿ ತಯಾರಿ ಮಾಡಿದೆ. ಸಂಜೆ ಆಯಿತು, ಆದರೆ ತೇಜಸ್ವಿ ದಿನವಿಡೀ ನನ್ನ ಕಾಲು ಎತ್ತಲಿಲ್ಲ. ಅವನು ನನ್ನ ಮೆಸೇಜಿಗೆ ಓಕೆ ಅಂತ ಮಾತ್ರ ಉತ್ತರ ಕೊಟ್ಟಿದ್ದ. ಅದರಿಂದ ಇಂದು ಅವನು ಬೇಗನೆ ಮನೆಗೆ ಬರುತ್ತಾನೆ ಅಂತ ನನಗೆ ಅರ್ಥವಾಯಿತು. ಅವನು ಬೇಗ ಮನೆಗೆ ಬಂದದ್ದನ್ನು ನೋಡಿ ನನಗಾಗಿ ತೇಜಸ್ವಿ ಬೇಗ ಬರುವುದನ್ನು ಕಂಡು ಖುಷಿಯಾಯಿತು. ಆದರೆ ಬಂದ ತಕ್ಷಣ ತೇಜಸ್ವಿ ಸ್ವಲ್ಪ ಆಯಾಸಗೊಂಡಂತೆ ಕಾಣುತ್ತಾ. ನಾನು ಅವನನ್ನು ಒತ್ತಾಯ ಮಾಡಲು ಇಚ್ಛಿಸಲಿಲ್ಲ, ಏಕೆಂದರೆ ಅವನು ಈಗಾಗಲೇ ಆಯಾಸಗೊಂಡಂತೆ ಕಾಣುತ್ತಿದ್ದ. ಹಾಗೇ ಅವನು ನನ್ನ ಗಂಡ, ಅವನ ಜೊತೆ ಜೋರಾಗಿ ಮಾತಾಡುವ ಅಥವಾ ಏನನ್ನಾದರೂ ಅವಸರದಲ್ಲಿ ಮಾಡುವ ಅಗತ್ಯವಿರಲಿಲ್ಲ. ಇಂದು ತೇಜಸ್ವಿ ಜೊತೆ ಕಳೆದ ದಿನ ಅಂತಿಮ ದಿನವಲ್ಲ. ಆದ್ದರಿಂದ ಅವನು ಆಯಾಸಗೊಂಡಿದ್ದನ್ನು ನೋಡಿ ನಾನು ಅವನಿಗೆ ಏನನ್ನೂ ಹೇಳಲಿಲ್ಲ. ನಾನು ಅವನವಿಗೆ ಶಾಂತಿಯಿಂದ ಮಲಗಲು ಬಿಟ್ಟೆ. ಅವನು ಮಲಗಿದ ನಂತರ ನಾನು ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದೆ. ನನಗೆ ಬೇಗನೆ ನಿದ್ದೆ ಬರುತ್ತಿದ್ದಾರೆ ಎಂದು ಅನಿಸಿದ್ದೆ. ಆದರೆ ಅಡುಗೆ ಮನೆದ ಕೆಲಸ ಮುಗಿಸಿದ ನಂತರ ನಾನು ಹಾಲಿನಲ್ಲಿ ಕುಳಿತು ಟಿವಿ ನೋಡುತ್ತೆ. ರಾತ್ರಿ 11 ಗಂಟೆಯಾಗುತ್ತಿತ್ತು. ಮೈದುನ ಇನ್ನೂ ಮನೆಗೆ ಬಂದಿರಲಿಲ್ಲ. ನಾನು ಅವನಿಗೆ ಫೋನ್ ಮಾಡಬೇಕೆಂದು ಯೋಚಿಸಿದೆ. ಅಷ್ಟು ವೇಳೆಗೆ ಮನೆಯ ಬಾಗಿಲು ತೆರೆದು ಅವನು ಒಳಗೆ ಬಂದ. ನಾನು ಅವನಿಗೆ ಊಟ ಬಡಿಸುತ್ತೇನೆ ಎಂದು ಹೇಳಿದೆ. ಆದರೆ ಅವನು ಊಟ ಮಾಡಿ ಬಂದಿದ್ದೇನೆ ಎಂದು ಹೇಳಿದ. 2 ನಿಮಿಷ ನನ್ನ ಜೊತೆ ಮಾತಾಡಿ ಅವನು ತನ್ನ ಕೋಣೆಗೆ ಹೋದ ನಂತರ ನಾನು ಕೂಡ ನನ್ನ ಕೋಣೆಗೆ ಹೋಗಿ ಮಲಗಿದೆ. ಹೀಗೆ ದಿನಗಳು ಕಳೆದವು. ಮೈದುನನ ಆಫೀಸ್ ಸಮಯ ಮಧ್ಯಾಹ್ನ 12ರಿಂದ ಸಂಜೆ 7 ಗಂಟೆಯವರೆಗೆ ಇತ್ತು. ಅವನು ಬೆಳಗಿನ ಕೆಲಸದಲ್ಲಿ ನನಗೆ ಸಹಾಯ ಮಾಡುತ್ತಿದ್ದ. ಅವನು ನನಗೆ ಸಹಾಯ ಮಾಡುತ್ತಿದ್ದ ರೀತಿಯಲ್ಲಿ ನನ್ನ ಗಂಡ ಎಂದಿಗೂ ಸಹಾಯ ಮಾಡಿರಲಿಲ್ಲ. ಮೈದುನ ಜೊತೆ ಯಾವ ಹುಡುಗಿ ಮದುವೆಯಾಗುತ್ತಾಳೆ, ಅವಳು ತುಂಬಾ ಅದೃಷ್ಟವಂತೆ ಎಂದು ಹೇಳುವುದರಲ್ಲಿ ತಪ್ಪಿಲ್ಲ, ಏಕೆಂದರೆ ಅವನು ಎಲ್ಲದರಲ್ಲೂ ಪರಿಪೂರ್ಣನಾಗಿದ್ದ. ಆ ದಿನ ರಾತ್ರಿ ನಾನು ನಮ್ಮ ಕೋಣೆಯಲ್ಲಿ ತೇಜಸ್ವಿಯ ಬಟ್ಟೆಗಳನ್ನು ನೋಡುತ್ತಿದ್ದೆ. ಅವನ ಕೆಲವು ಬಟ್ಟೆಗಳನ್ನು ತೊಳೆಯಲು ತೆಗೆಯುತ್ತಿದ್ದಾಗ ಅವನ ಪ್ಯಾಂಟ್ ಪ್ಯಾಕೆಟ್ನಲ್ಲಿ ಮುಂಬೈ ಟ್ರೈನ್ ಟಿಕೆಟ್ ಸಿಕ್ಕಿತು. ನಾನು ಅವನನ್ನು ಕೇಳಿದೆ, ಇದು ನಿನ್ನ ಯಾವುದಾದರೂ ಮುಖ್ಯವಾದ ಟಿಕೆಟ್ನಾ? ಅವನು ಹೇಳಿದ, ಹೌದು, ಕೆಲವು ದಿನಗಳ ಕಾಲ ನಾನು ಮುಂಬೈಗೆ ಹೋಗಬೇಕು, ಆಫೀಸ್ನಿಂದ ನನಗೆ ಈ ಟಿಕೆಟ್ ಸಿಕ್ಕಿದೆ. ಆಫೀಸ್ನಲ್ಲಿ ಪಾರ್ಟಿ ಏರ್ಪಾಡು ಮಾಡಲಾಗಿದೆ, ಅದಕ್ಕಾಗಿ ನಾನು ಮುಂಬೈಗೆ ಹೋಗುತ್ತಿದ್ದೇನೆ. ಪಾರ್ಟಿಯೇ ಎಂಬ ಮಾತು ಕೇಳಿ ತೇಜಸ್ವಿ ನನ್ನನ್ನು ಕೂಡ ಜೊತೆಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ನನಗೆ ಅನಿಸಿತು.
ನಾನು ಅವನನ್ನು ಕೇಳಿದೆ, ಚೆನ್ನಾಗಿದೆ, ಪಾರ್ಟಿ ಇದೆ ಅಂದ್ರೆ ನಾವು ಯಾವಾಗ ಹೊರಡಬೇಕು? ಅವನು ಹೇಳಿದ, ನೀನೇನು ಹೇಳುತ್ತೀಯ? ನಾನು ಹೇಳಿದೆ, ತೇಜಸ್ವಿ, ಪಾರ್ಟಿಗಾಗಿ ನನ್ನನ್ನು ಕೂಡ ಜೊತೆಗೆ ಕರೆದುಕೊಂಡು ಹೋಗು. ತೇಜಸ್ವಿ ಹೇಳಿದ, ನಿಶಾ, ಪಾರ್ಟಿ ಆಫೀಸ್ ಉದ್ಯೋಗಿಗಳಿಗಾಗಿ, ಅಲ್ಲಿ ಕುಟುಂಬದವರಿಗೆ ಯಾವುದೇ ಕೆಲಸವಿಲ್ಲ, ಆದ್ದರಿಂದ ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಕನಸು ಕಾಣುವುದನ್ನು ನಿಲ್ಲಿಸು, ಪಾರ್ಟಿಗೆ ನಾನು ಆಫೀಸ್ ಗೆಳೆಯರ ಜೊತೆ ಮಾತ್ರ ಹೋಗುತ್ತಿದ್ದೇನೆ. ಹೀಗೆ ಹೇಳಿ ತೇಜಸ್ವಿ ಕ್ಷಣರ್ಷದಲ್ಲಿ ನನ್ನ ಖುಷಿಯನ್ನು ಕಡಿಮೆ ಮಾಡಿದ. ಮರುದಿನ ತೇಜಸ್ವಿ ಮುಂಬೈಗೆ ಹೊರಟ. ಅವನು 3 ದಿನಗಳ ಕಾಲ ಮುಂಬೈಗೆ ಹೋಗಿದ್ದ. ಪಾರ್ಟಿ ಒಂದು ದಿನ ಎಂದು ಅವನು ಹೇಳಿದ್ದ. ಆದರೆ ನಂತರ 2 ದಿನ ಮುಂಬೈ ಆಫೀಸ್ನಲ್ಲಿ ಅವನಿಗೆ ಕೆಲಸ ಇದೆ ಎಂದು ಹೇಳಿದ. ಅವನು ಹೋದ ನಂತರ ನಾನು ಮೈದುನನ ಸರ್ವೇಶ್ ಜೊತೆ ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆ. ಆ ಸಮಯದಲ್ಲಿ ಸರ್ವೇಶ್ ಆಫೀಸ್ನಲ್ಲೂ ಪಾರ್ಟಿ ಇತ್ತು. ಸರ್ವೇಶ್ ನನ್ನನ್ನು ಅವನ ಆಫೀಸ್ ಪಾರ್ಟಿಗೆ ಕರೆದುಕೊಂಡು ಹೋದೆ. ಒಂದೆಡೆ ನನ್ನ ಗಂಡ ನನ್ನನ್ನು ಎಲ್ಲಿಗೂ ಕರೆದುಕೊಂಡು ಹೋಗಲು ಸಿದ್ಧರಿರಲಿಲ್ಲ, ಮತ್ತೊಂದೆಡೆ ನನ್ನ ಮೈದುನ ನನ್ನ ಎಲ್ಲ ಆಸೆಗಳನ್ನು ಈಡೇರಿಸುತ್ತಿದ್ದಾನೆ. ಅವನೇ ನನ್ನನ್ನು ಅವನ ಆಫೀಸ್ ಪಾರ್ಟಿಗೆ ಕರೆದುಕೊಂಡು ಹೋದ. ಆ ಪಾರ್ಟಿಯಲ್ಲಿ ಅವನು ನನ್ನನ್ನು ಅವನ ಪ್ರೇಮಿಕಾಳಂತೆ ಕರೆದುಕೊಂಡು ತಿರುಗಾಡುತ್ತಿದ್ದ. ಪಾರ್ಟಿ ಆರಂಭವಾಗುವ ಮೊದಲು ಅಲ್ಲಿ ಅವಾರ್ಡ್ ಫಂಕ್ಷನ್ ಇತ್ತು. ಮೈದುನನಿಗೆ ಬೆಸ್ಟ್ ಪರ್ಫಾರ್ಮೆನ್ಸ್ ಅವಾರ್ಡ್ ಸಿಕ್ಕಿತ್ತು. ಅವಾರ್ಡ್ ಸ್ವೀಕರಿಸುವಾಗ ಅವನು ನನ್ನನ್ನು ತನ್ನೊಂದಿಗೆ ವೇದಿಕೆಗೆ ಕರೆದುಕೊಂಡು ಹೋದ. ಅವನು ನನಗೆ ಪ್ರತಿಯೊಂದು ಸಣ್ಣ ವಿಷಯದಲ್ಲೂ ಆದ್ಯತೆ ನೀಡುತ್ತಿದ್ದನು. ಪಾರ್ಟಿಯಿಂದ ಮನೆಗೆ ಬರುವಾಗ ನಾನು ಅವನನ್ನು ಕೇಳಿದೆ, ಸರ್ವೇಶ್, ನನ್ನನ್ನು ನಿನ್ನೊಂದಿಗೆ ಏಕೆ ಕರೆದುಕೊಂಡು ಹೋದೆ? ಅದು ನಿನ್ನ ಅಫಿಸಿಯಲ್ ಪಾರ್ಟಿ ಅಲ್ಲವೇ? ಅದಕ್ಕೆ ಸರ್ವೇಶ್, ಅಯ್ಯೋ ಅತ್ತಿಗೆ, ಹಾಗೇನೂ ಇಲ್ಲ, ನೀವು ತುಂಬಾ ಮುಗ್ಧರು. ಆ ಪಾರ್ಟಿ ಕೇವಲ ಉದ್ಯೋಗಿಗಳಿಗೆ ಮಾತ್ರ. ವಾಸ್ತವವಾಗಿ ನಾವು ನಮ್ಮ ಕುಟುಂಬವನ್ನು ಕೂಡ ಕರೆತರಬೇಕು. ಆ ಪಾರ್ಟಿಗೆ ಬರುವ ಮೊದಲು ಕುಟುಂಬದ ಸದಸ್ಯರಿಗೂ ಪಾರ್ಟಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ನನ್ನ ಪ್ರಶ್ನೆಗೆ ಉತ್ತರಿಸಿದ. ಆ ರಾತ್ರಿ ಮನೆಗೆ ಹೋಗಿ ನಾನು ನನ್ನ ಕೋಣೆಯಲ್ಲಿ ಬಟ್ಟೆ ಬದಲಾಯಿಸುತ್ತಿದ್ದಾಗ ನನ್ನ ಡ್ರೆಸ್ನ ಹಿಂಭಾಗದ ಹುಕ್ ತೆರೆಯುತ್ತಿರಲಿಲ್ಲ. ನನ್ನ ಗಂಡ ತೇಜಸ್ವಿ ಕೂಡ ಮನೆಯಲ್ಲಿ ಇರಲಿಲ್ಲ. ಏನು ಮಾಡಬೇಕು ಎಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ನಾನೇ ಹುಬ್ಬಿಚ್ಚಲು ಪ್ರಯತ್ನಿಸಿದೆ. ಆಗ ಅಕಸ್ಮಾತಾಗಿ ಸರ್ವೇಶ್ ನನ್ನ ಕೋಣೆಗೆ ಬಂದನ. ನನ್ನನ್ನು ಆ ರೀತಿ ತೊಂದರೆಯಲ್ಲಿ ನೋಡಿ ಅವನು ನನ್ನ ಬಳಿ ಬಂದು, ಅತ್ತಿಗೆ, ನಾನು ನನ್ನ ಸಮಸ್ಯೆಯನ್ನು ಹೇಳಲು ಬಂದಿದ್ದೆ, ಆದರೆ ನೀವು ಇಲ್ಲಿ ತೊಂದರೆಯಲ್ಲಿ ಸಿಲುಕಿದ್ದೀರಿಗೆ ಎಂದನು. ನಾನು ಅವನ ಸಹಾಯವನ್ನು ಕೇಳಿರಲಿಲ್ಲ. ಆದರೂ ಅವನು ಮುಂದೆ ಬಂದು ತನ್ನ ಕೈಗಳಿಂದ ನನ್ನ ಡ್ರೆಸ್ನ ಹುಕ್ಕು ತೆರೆದ ಬಳಿಕ ರೂಮಿನಿಂದ ಹೊರಗೆ ಹೋದಾಗ ಸ್ವಲ್ಪ ಸಮಯದಿಂದ ನಂತರ ನಾನು ಬಟ್ಟೆ ಬದಲಾಯಿಸಿಕೊಂಡು ಹೊರಗೆ ಬಂದೆ. ನಾನು ಅವನನ್ನು ಕೇಳಿದೆ, ಸರ್ವೇಶ್, ಏನಾಯ್ತು? ಅದಕ್ಕೆ ಅವನು, ಅತ್ತಿಗೆ, ಇಂದಿನ ಬೆಬ್ಬರ ಬೆನ್ನೆಂದು ನೀಡಿಲ್ಲ. ನನ್ನ ಕೋಣೆಯಲ್ಲಿನ ಎಸಿ ಆಫ್ ಆಗಿದೆ. ರಾತ್ರಿ ಇಡೀ ಎಸಿ ಇಲ್ಲದೆ ನಾನು ಹೇಗೆ ಮಲಗಬೇಕು? ಈಗ ನಿದ್ರೆ ಮಾಡುವುದು ಹೇಗೆ ಎಂಬ ಕೋಲಾಹಲ ಮಾಡಿಕೊಂಡ.
ನಮ್ಮ ಮನೆಯಲ್ಲಿ ಕೇವಲ 2 ಎಸಿ ಇದ್ದವು, ಒಂದೊಂದು ನಮ್ಮ ಕೋಣೆಯಲ್ಲಿ ಮತ್ತು ಇನ್ನೊಂದು ಅತಿಥಿ ಕೋಣೆಯಲ್ಲಿ. ಸರ್ವೇಶ್ ಅತಿಥಿ ಕೋಣೆಯಲ್ಲಿ ಮಲಗುತ್ತಿದ್ದ. ಈಗ ಅವನಿಗೆ ನಿದ್ರೆ ಬರುತ್ತಿರಲಿಲ್ಲ. ಇದನ್ನು ಕೇಳಿ ನಾನು ಅವನಿಗೆ ನನ್ನ ಕೋಣೆಯಲ್ಲಿ ಮಲಗಲು ಹೇಳಬೇಕಾಯಿತು. ಆ ರಾತ್ರಿ ಮೈದುನ ನನ್ನ ಕೋಣೆಯಲ್ಲಿ ನನ್ನ ಹಾಸಿಗೆಯ ಮೇಲೆ ಮಲಗಿದ್ದ. ತೇಜಸ್ವಿಯ ಸ್ಥಾನವನ್ನು ಅವನು ತುಂಬಿದ್ದ. ಆ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ನನಗೆ ತುಂಬಾ ಮುಜುಗರ ಆಗಿತ್ತು. ಕೆಲವೇ ದಿನಗಳಲ್ಲಿ ನೆನೆಸಿದ ಮೈದುನನ ಜೊತೆ ಹೊಂದಿಕೊಳ್ಳುತ್ತೇನೆ ಎಂಬುದು ನನಗೆ ಅಂದಾಜು ಇರಲಿಲ್ಲ. ಮರುದಿನ ಸರ್ವೇಶ್ಗೆ ರಜೆ ಇತ್ತು. ಮನೆಯ ರೇಷನ್ ಕೂಡ ಖಾಲಿಯಾಗಿತ್ತು. ನಾನು ಖರೀದಿ ಮಾಡಲು ಹೊರಗೆ ಹೋಗಬೇಕಾಗಿತ್ತು. ತೇಜಸ್ವಿ ಹೊರಗೆ ಹೋಗುವ ಮೊದಲು ನನಗೆ ಹಣ ನೀಡಿ ಹೋಗಿರಲಿಲ್ಲ. ನಾನು ಅಡುಗೆ ಮಾಡಬೇಕೆಂದು ಯೋಚಿಸಿದಾಗ ಮನೆಯಲ್ಲಿ ಒಂದು ವಸ್ತು ಇದ್ದರೆ ಇನ್ನೊಂದು ಖಾಲಿಯಾಗಿತ್ತು. ನನ್ನ ಬಳಿ ಕೂಡ ಹಣ ಉಳಿದಿರಲಿಲ್ಲ. ನಾನು ತೇಜಸ್ವಿಗೆ ಫೋನ್ ಮಾಡಲು ಪ್ರಾರಂಭಿಸಿದೆ. ಅಷ್ಟರಲ್ಲಿ ಸರ್ವೇಶ್ ನನ್ನನ್ನು ತಡೆದ. ಅವನು ಹೇಳಿದ, ಅತ್ತಿಗೆ, ನಾನು ಕೂಡ ಈ ಮನೆಯ ಸದಸ್ಯ. ಈ ತಿಂಗಳ ರೇಷನ್ ನಾನು ತುಂಬುತ್ತೇನೆ. ಇಂದು ಮಧ್ಯಾಹ್ನದ ಊಟವನ್ನು ನಾವು ಹೊರಗೆ ಮಾಡೋಣ. ನಾನು ಸರ್ವೇಶ್ಗೆ ಒಪ್ಪಿಗೆ ನೀಡಿದೆ. ನಂತರ ತಯಾರಾದ ಮೇಲೆ ನಾವು ಹೊರಗೆ ಹೊರಟೆವು. ಮೊದಲು ಮೈದುನನ್ನು ಹೋಟೆಲಿಗೆ ಊಟಕ್ಕೆ ಕರೆದುಕೊಂಡು ಹೋದೆ. ಊಟ ಮಾಡಿ ಮತ್ತೆ ಮಾಲ್ಗೆ ಶಾಪಿಂಗ್ ಮಾಡಲು ಹೋದೆವು. ಮಾಲ್ನಲ್ಲಿ ನನಗೆ ಯಾವ ವಸ್ತು ಇಷ್ಟವಾಯಿತೋ ಅದನ್ನು ಮೈದುನ ನನಗೆ ಹಿಡಿ ಎಂದು ಹೇಳಿದ. ರೇಷನ್ ಜೊತೆಗೆ ನಾನು ತುಂಬಾ ಶಾಪಿಂಗ್ ಮಾಡಿದೆ ಮತ್ತು ಎಲ್ಲಾ ಹಣವನ್ನು ಸರ್ವೇಶ್ ಪಾವತಿಸಿದ. ತೇಜಸ್ವಿ ಯಾವಾಗಲೂ ನನ್ನ ಹಿಂದೆ ಕೂಗುತ್ತಿದ್ದ. ರೇಷನ್ ಹೊರತುಪಡಿಸಿ ಯಾವುದೇ ವಸ್ತು ಹೆಚ್ಚು ತೆಗೆದುಕೊಂಡರೆ ತಕ್ಷಣ ನನ್ನ ಹಿಂದೆ ಖರ್ಚಿನ ಅಳಲು ಅಳುತ್ತಿದ್ದ. ಆದರೆ ಮೈದು ನನಗೆ ಒಂದು ಮಾತು ಹೇಳಲಿಲ್ಲ. ನನಗೆ ಬೇಕಾಗಿದ್ದುದನ್ನು ಅವನು ತಂದುಕೊಟ್ಟನು. ಅವನ ವರ್ತನೆ ಕೆಲವೊಮ್ಮೆ ಅವನು ನನ್ನ ಹೃದಯವನ್ನು ಗೆಲ್ಲಲು ಪ್ರಯತ್ನಿಸುತ್ತಿದ್ದಾನೆ ಎಂದು ತೋರುತ್ತಿತ್ತು. ಆ ದಿನ ರಾತ್ರಿ ನಾನು ಮಾಲ್ನಿಂದ ಖರೀದಿಸಿದ ನೈಟ್ ಡ್ರೆಸ್ ಧರಿಸಿದ್ದೆ. ನನ್ನನ್ನು ಆ ಡ್ರೆಸ್ನಲ್ಲಿ ನೋಡಿ ಸರ್ವೇಶ್ ನನ್ನನ್ನು ನೋಡುತ್ತಲೇ ಇದ್ದ. ಅವನು, ಅತ್ತಿಗೆ, ನೀವು ತುಂಬಾ ಸುಂದರವಾಗಿದ್ದೀರಿ ಎಂದನು. ಆ ರಾತ್ರಿಯೂ ಅವನು ನನ್ನ ಜೊತೆ ನನ್ನ ಕೋಣೆಯಲ್ಲಿ ಮಲಗಿದ್ದ. ಮಧ್ಯರಾತ್ರಿ ಅರಿವಿಲ್ಲದೆ ನಾನು ಅವರ ಕಡೆಗೆ ಸರಿದು ಅವನನ್ನು ತಬ್ಬಿಕೊಂಡು ಮಲಗಿದ್ದೆ. ಬೆಳಿಗ್ಗೆ ನನ್ನ ಕಣ್ಣು ತೆರೆದಾಗ ನಾನು ಅಸ್ತವ್ಯಸ್ತವಾದ ಬಟ್ಟೆಯಲ್ಲಿ ಅವರು ಬಹಳ ಹತ್ತಿರದಲ್ಲಿದ್ದೆ. ನಾನು ತಕ್ಷಣ ಮೈದುನನಿಂದ ದೂರವಾದೆ. ಎದ್ದು ನಾನು ನನ್ನ ಕೆಲಸದಲ್ಲಿ ತೊಡಗಿದೆ. ಇಂದು ಕೂಡ ಮೈದುನನಿಗೆ ರಜೆ ಇತ್ತು. ಬೆಳಗ್ಗೆ ತಿಂಡಿ ಮಾಡಿದ ನಂತರ ನಾನು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯಲು ಆರಂಭಿಸಿದೆ. ಅಷ್ಟರಲ್ಲಿ ಏಕಾಏಕಿ ಈ ಮೈದುನ ನನ್ನ ಹಿಂದೆ ಬಂದ. ನನ್ನ ಕೈಯಲ್ಲಿ ಸೋಪಿನ ಡಬ್ಬಿ ಇತ್ತು. ಮೈದುನ ಏಕಾಏಕಿ ನನ್ನ ಹೊಟ್ಟೆಗೆ ಚಿವುಟಿದಾಗ ಅವರ ಸ್ಪರ್ಶದಿಂದ ನಾನು ನಡುಗಿದೆ. ಆಗ ನನ್ನ ಸಮತೋಲನ ತಪ್ಪಿ ನಾನು ಮೈದುನನ ಮೇಲೆ ಬಿದ್ದುಬಿಟ್ಟೆ. ಅಡಿಗೆ ಮನೆಯಲ್ಲಿ ನಾವಿಬ್ಬರೂ ಪರಸ್ಪರ ತುಂಬಾ ಹತ್ತಿರದಲ್ಲಿದ್ದೆವು. ನನ್ನ ಕೈಯಲ್ಲಿದ್ದ ಫೋಮ್ ಮೈದುನನ ಮುಖಕ್ಕೆ ಬಿದ್ದಿತ್ತು. ಅದನ್ನು ನೋಡಿ ನಾನು ನಗಲು ಶುರುಮಾಡಿದೆ. ನನ್ನ ನಗುವನ್ನು ನೋಡಿ ಮೈದುನ ನನ್ನನ್ನು ಪ್ರೇಮಪೂರ್ಣ ನೋಟದಿಂದ ನೋಡಲು ಪ್ರಾರಂಭಿಸಿದ.
ಅವನ ಕಣ್ಣುಗಳಲ್ಲಿ ನನ್ನ ಬಗ್ಗೆ ತುಂಬಾ ಪ್ರೀತಿ ಇತ್ತು. ಅವನು ಏನೂ ಮಾತನಾಡಲಿಲ್ಲ. ಅದನ್ನು ನೋಡಿ ನಾನು ನಗುವನ್ನು ನಿಲ್ಲಿಸಿದೆ. ಅವನಿಂದ ದೂರ ಸರಿದ ನಂತರ ಅವನು, ಅತ್ತಿಗೆ, ನಿಮ್ಮ ಹೊಟ್ಟೆಯ ಮೇಲೆ ಸಣ್ಣ ಹುಳು ಇತ್ತು, ಅದನ್ನು ತುಳಿದು ಹಾಕುತ್ತಿದ್ದೇನೆ ಎಂದನು. ಮಾತನಾಡುತ್ತಿದ್ದಾಗ ಸರ್ವೇಶ್ ನನ್ನ ಕೈಯಲ್ಲಿದ್ದ ಪೊಮ್ಮನ್ನು ನನ್ನ ಮುಖಕ್ಕೆ ಹಚ್ಚಿದ. ಆಮೇಲೆ ನಮ್ಮ ಮಸ್ತಿ ಶುರುವಾಯಿತು. ಮಸ್ತಿ ಮಾಡುತ್ತಾ ಅವನು ನನ್ನನ್ನು ಹಿಂದಿನಿಂದ ಬಿಗಿಯಾಗಿ ತಬ್ಬಿಕೊಂಡನು. ಸ್ವಲ್ಪ ಸ್ವಲ್ಪವಾಗಿ ಅವನು ತನ್ನ ಮರ್ಯಾದೆಯನ್ನು ಮರೆಯಲು ಶುರು ಮಾಡಿದ. ನಮ್ಮ ನಡುವೆ ಏನಾದರೂ ತಪ್ಪಾಗುವ ಮೊದಲು ನಾವಿಬ್ಬರೂ ಪರಸ್ಪರ ದೂರ ಇದ್ದೆವು. ಆ ದಿನ ಇಡೀ ದಿನ ನನ್ನ ಮನಸ್ಸಿನಲ್ಲಿ ಮೈದುನನ ಯೋಚನೆಯೇ ಓಡಾಡುತ್ತಿತ್ತು. ಅವನು ನನ್ನ ತುಂಬಾ ಹತ್ತಿರ ಬಂದಿದ್ದ. ಅವನ ಕಣ್ಣುಗಳಲ್ಲಿ ನನಗೆ ಪ್ರೀತಿ ಕಾಣುತ್ತಿತ್ತು. ಹಾಗೆ ನೋಡಿದರೆ ತೇಜಸ್ವಿ ನನ್ನನ್ನು ನಿರ್ಲಕ್ಷಿಸುತ್ತಿದ್ದ. ಮನೆಯಲ್ಲಿ ಇರುವ ಇನ್ನೊಬ್ಬ ವ್ಯಕ್ತಿಯಾದರೂ ನನ್ನ ಕಾಳಜಿ ಮಾಡುತ್ತಿದ್ದ. ತೇಜಸ್ವಿಗೆ ಏನೇ ಬೇಕಿತ್ತು ಎಂದು ನನಗೆ ಈಗ ಅರ್ಥವಾಯಿತು. ಕಳೆದ ಕೆಲವು ದಿನಗಳಿಂದ ತೇಜಸ್ವಿಯಿಂದ ನಿರೀಕ್ಷಿಸುತ್ತಿದ್ದ ಆ ಸುಖ ಮೈದುನನಿಂದ ನನಗೆ ಸಿಗಲಿದೆ ಎಂದು ಅನಿಸಿತು. ಸರ್ವೇಶ್ ತೇಜಸ್ವಿಗಿಂತ ವಯಸ್ಸಿನಲ್ಲಿ ಚಿಕ್ಕವನು, ತೇಜಸ್ವಿಗಿಂತ ಹೆಚ್ಚು ಸ್ಮಾರ್ಟ್ ಮತ್ತು ನೋಡಲು ಸುಂದರವಾಗಿದ್ದ. ಮೇಲಾಗಿ ಅವನಿಗೆ ಹೆಣ್ಣನ್ನು ಹೇಗೆ ಸಂತೋಷವಾಗಿ ಇಡಬಹುದು ಎಂಬುದನ್ನು ಚೆನ್ನಾಗಿ ಗೊತ್ತಿತ್ತು. ರಾತ್ರಿ ತೇಜಸ್ವಿ ಮನೆಗೆ ಬರುವ ಸಂಭವವಿತ್ತು. ಆತ ಸುಮಾರು ರಾತ್ರಿ 9 ಗಂಟೆಗೆ ಮನೆಗೆ ಬಂದನು. ಮಲಗುವ ಮೊದಲು ನಾನು ಬೇರೆ ನೈಟ್ ಉಡುಪನ್ನು ಧರಿಸಿದ್ದೆ. ತೇಜಸ್ವಿ ಅದನ್ನು ನೋಡಿದ ತಕ್ಷಣ ನನ್ನನ್ನು ಕೇಳಿದನು, 2 ದಿನದಲ್ಲಿ ಈ ಉಡುಪು ಎಲ್ಲಿಂದ ತಂದೆ? ಸರ್ವೇಶ್ ನನಗೆ ತಂದುಕೊಟ್ಟಿದ್ದ ಎಂದು ನಾನು ಅವನಿಗೆ ಹೇಳಲಿಲ್ಲ. ನನ್ನ ಹತ್ತಿರ ಸ್ವಲ್ಪ ಹಣ ಇತ್ತು, ಅದರಿಂದ ಈ ಉಡುಪನ್ನು ಖರೀದಿಸಿದೆ ಎಂದು ಹೇಳಿದೆ. ತೇಜಸ್ವಿ ನನ್ನನ್ನು ಕೋಪದಿಂದ ನೋಡಲು ಪ್ರಾರಂಭಿಸಿದನು. ಆದರೆ ಈಗ ಅವನ ನೋಟದ ಬಗ್ಗೆ ನನಗೆ ಯಾವುದೇ ಕಾಳಜಿ ಇರಲಿಲ್ಲ, ಏಕೆಂದರೆ ನನ್ನ ಹೆಂಡತಿಯನ್ನು ಕಾಳಜಿ ಮಾಡದ ವ್ಯಕ್ತಿಯ ಬಗ್ಗೆ ನಾನು ಏನು ಮಾಡಬಲ್ಲೆ? ನನ್ನ ಬಗ್ಗೆ ಮೈದುನ ಕಾಳಜಿ ಮಾಡುತ್ತಿದ್ದ, ನನ್ನ ಭಾವನೆಗಳನ್ನು ಗೌತೇಜಸ್ವಿಸುತ್ತಿದ್ದ. ನನಗೆ ಅರ್ಥವಾಗಿದ್ದ ಹಾಗೆ ನನ್ನನ್ನು ಹೂವಿನಂತೆ ಕಾಪಾಡುವವನು. ಆ ಹೂವಿನ ಸುವಾಸನೆ ಮನೆಯಲ್ಲಿ ಅವರ ಸುತ್ತಲೂ ಹರಡಬೇಕು. ಆ ದಿನ ನಾನು ತೇಜಸ್ವಿಯಿಂದ ಸ್ವಲ್ಪ ದೂರದಲ್ಲಿದ್ದೆ. ಮರುದಿನ ತೇಜಸ್ವಿ ಮತ್ತು ಸರ್ವೇಶ್ ತಮ್ಮ ತಮ್ಮ ಸಮಯಕ್ಕೆ ಆಫೀಸ್ಗೆ ಹೋದರು. ಇಂದು ಕೂಡ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ನನ್ನ ಮನಸ್ಸಿನಲ್ಲಿ ಮೈದುನದ ಯೋಚನೆ ಬರುತ್ತೆ. ಮೈದುನನ ಬಳಿಗೆ ಹೋಗಿ ತೇಜಸ್ವಿಯನ್ನು ಮೋಸ ಮಾಡುವೆನೆಂದು ನನಗೆ ಅನಿಸುತ್ತಿತ್ತು. ಆಗ ನಾನು ಇಬ್ಬರನ್ನೂ ಪರೀಕ್ಷಿಸಲು ನಿರ್ಧರಿಸಿದ್ದೆ. ನಾನು ಸರ್ವೇಶ್ ಮತ್ತು ತೇಜಸ್ವಿಗೆ ಸಂದ ಕಳುಹಿಸಿದೆ, ನನ್ನ ಆರೋಗ್ಯ ತುಂಬಾ ಹದಗೆಟ್ಟಿದೆ ಎಂದು. ನಾನು ಮನೆಯ ಬಾಗಿಲು ತೆರೆದಿಟ್ಟು ನನ್ನ ಕೋಣೆಗೆ ಹೋದೆ. ಸಂದೇಶ ಕಳುಹಿಸಿದ 20 ನಿಮಿಷಗಳ ನಂತರ ಮೈದುನ್ ಮನೆಗೆ ಬಂದ.
ಮನೆಗೆ ಬರುತ್ತಿದ್ದಂತೆ ಅವನು ನನ್ನ ಕೋಣೆಗೆ ಬಂದ. ನನ್ನ ಬಳಿಗೆ ಬಂದು ನನ್ನ ಆರೋಗ್ಯವನ್ನು ಪರಿಶೀಲಿಸಲು ಪ್ರಾರಂಭಿಸಿದ. ಅವನ ಮುಖದಲ್ಲಿ ನನ್ನ ಪಟ್ಟು ಚಿಂತೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವನು ನನ್ನನ್ನು ಪರಿಶೀಲಿಸುತ್ತಿದ್ದಾಗ ನಾನು ನಕ್ಕೆ. ನನ್ನ ನಗುವನ್ನು ನೋಡಿ ಸರ್ವೇಶ್, ಅತ್ತಿಗೆ, ನೀವು ಯಾಕೆ ನಗುತ್ತಿದ್ದೀರಿ? ನಿಮ್ಮ ಆರೋಗ್ಯ ಹದಗೆಟ್ಟಿದೆ ಎಂಬ ಸಂದೇಶ ಓದಿ ನನಗೆ ಎಷ್ಟೋ ಚಿಂತೆಯಾಯಿತು. ನಿಮಗೆ ಏನಾಯಿತು ಕೇಳಿ, ಇದು ನಗುವ ಸಮಯವಲ್ಲ ಎಂದಾಗ ನಾನು ಮೈದುನ ಕೈ ಹಿಡಿದು ಅವನನ್ನು ನನ್ನ ಬಳಿ ಕೂರಿಸಿದೆ. ನಾನು ಅವನಿಗೆ ಹೇಳಿದೆ, ನನಗೆ ಏನೂ ಆಗಿಲ್ಲ, ನಾನು ಸಂಪೂರ್ಣವಾಗಿ ಚೆನ್ನಾಗಿದ್ದೇನೆ. ನಾನು ಒಂದು ಸಣ್ಣ ಪರೀಕ್ಷೆ ಮಾಡುತ್ತಿದ್ದೆ. ನಿನ್ನ ಮತ್ತು ತೇಜಸ್ವಿಯ ಪ್ರೀತಿಯ ವ್ಯತ್ಯಾಸವನ್ನು ನಾನು ನೋಡುತ್ತಿದ್ದೆ. ಈ ಪರೀಕ್ಷೆಯಲ್ಲಿ ನೀನು ಇಂದು ಉತ್ತೀರ್ಣನಾಗಿದ್ದೀಯಾ. ಮೈದುನ ಮಾತನ್ನು ಅರ್ಥ ಮಾಡಿಕೊಂಡಿದ್ದ. ನಿಧಾನವಾಗಿ ನಾವಿಬ್ಬರೂ ಪರಸ್ಪರ ಹತ್ತಿರವಾಗುತ್ತಿದ್ದೆವು. ಅವರ 35 ವರ್ಷಗಳ ತಪಸ್ಸು ಇಂದು ಮುಗಿಯುತ್ತಿತ್ತು. ನಾವಿಬ್ಬರೂ ಪರಸ್ಪರ ತುಂಬಾ ಹತ್ತಿರದಲ್ಲಿದ್ದೆವು. ಸ್ವಲ್ಪ ಸಮಯದಲ್ಲಿ ನಾವು ನಮ್ಮ ಪ್ರೀತಿಯ ಕ್ಷಣಗಳನ್ನು ಆನಂದಿಸಲಿದ್ದೆವು. ಅಷ್ಟರಲ್ಲಿ ತೇಜಸ್ವಿ ಕೋಣೆಗೆ ಬಂದ. ಇಬ್ಬರನ್ನೂ ಒಟ್ಟಿಗೆ ನೋಡಿ ಅವನ ಕಣ್ಣುಗಳು ಕೆಂಪಾದವು. ಅವನು ನನ್ನ ಬಳಿಗೆ ಬಂದು ಸರ್ವೇಶ್ನನ್ನು ನನ್ನಿಂದ ದೂರ ತಳ್ಳಿದ. ಅವನಿದ್ದೇನೆ, ಇದು ಏನು ನಡೆಯುತ್ತಿದೆ? ನಿಶಾ, ನೀನು ನಿನ್ನ ಮೈದುನನಿಂದ ಇದೆಲ್ಲ ಹೇಗೆ ಮಾಡಬಹುದು? ನಿನಗೆ ನನ್ನ ಬಗ್ಗೆ ಸ್ವಲ್ಪ ಯೋಚನೆ ಇಲ್ಲವೇ ಎಂದ. ಹೌದು, ಇಲ್ಲ, ನನ್ಗೆ ನಿಮ್ಮ ಬಗ್ಗೆ ಯೋಚನೆ ಇಲ್ಲ. ನೀವು ರಾಗಿಣಿಯೊಂದಿಗೆ ಇರುತ್ತಾಗ ನಿಮಗೆ ನಿಮ್ಮ ಹೆಂಡತಿಯ ಬಗ್ಗೆ ಸ್ವಲ್ಪವೂ ಯೋಚನೆ ಬರುವುದಿಲ್ಲವೇ? ನನ್ನ ಆರೋಗ್ಯ ಹದಗೆಟ್ಟಿದೆ ಎಂದು ಸಂದೇಶ ಕಳುಹಿಸಿದರು. ನೀವು ಮನೆಗೆ ಬರಲಿಲ್ಲ, ಇದು ನನಗೆ ಗೊತ್ತಿತ್ತು. ಅದಕ್ಕಾಗಿಯೇ ನಾನು ಉದ್ದೇಶಪೂರ್ವಕವಾಗಿ ನಿಮಗೆ ನನ್ನ ಮತ್ತು ಸರ್ವೇಶ್ ಜೊತೆಗೂಡಿದ ಸೆಲ್ಫಿ ಫೋಟೋ ಕಳುಹಿಸಿದೆ. ನಾನು ನಿಮಗೆ ಕಳುಹಿಸಿದ ಮೆಸೇಜ್ನಲ್ಲಿಯೂ ಉದ್ದೇಶಪೂರ್ವಕವಾಗಿ ಅವನ ಜೊತೆಯಲ್ಲಿ ನನ್ನ ಸಂಬಂಧವನ್ನು ಬೆಳೆಸುತ್ತಿದ್ದೇನೆ ಎಂದು ಬರೆದಿದ್ದೆ. ಹಾಗೆ ನೋಡಿದರೆ ನೀವು ಅನುಮಾನಿಸಲು ನಿಪುಣರಾದರೂ, ಆದರೆ ಬೇರೆ ಯಾರನ್ನೂ ಅನುಮಾನಿಸಬೇಕಾದರೆ ನಿಮ್ಮದೇ ನಡವಳಿಕೆ ಸ್ವಚ್ಛವಾಗಿರಬೇಕು. ನನ್ನ ಕಣ್ಣುಗಳ ಹಿಂದೆ ನೀವು ಮಾಡುತ್ತಿದ್ದದ್ದರೆ ಸರಿಯಾಗಿದೆ. ನನ್ನ ಮತ್ತು ಮೈದುನನ ಸಂಬಂಧವೂ ಸರಿಯಾಗಿದೆ. ನಾವಿಬ್ಬರೂ ಮಾಡುತ್ತಿರುವುದರಲ್ಲಿ ನನಗೆ ಏನೂ ತಪ್ಪಾಗಿರುವಂತುದಿಲ್ಲ. ನಿಶಾ, ನೀನು ಯಾವುದೇ ಬೇಜವಾಬ್ದಾರಿ ಮಾತುಗಳನ್ನು ಆಡಬೇಡ ಎಂದ. ತೇಜಸ್ವಿಯ ಬಗ್ಗೆ ಮಾತು ಬಂದಾಗ ನಾನು ಅವನಿಗೆ ಅವನ ಪ್ರೇಮಿಕೆಯ ಚಿತ್ರವನ್ನು ತೋರಿಸಿದೆ. ಅವನ ಎಲ್ಲಾ ಸತ್ಯ ನನಗೆ ಮೊದಲೇ ತಿಳಿದಿತ್ತು. ಆದರೆ ಸಹನೆ ಕಾಪಾಡಿ ನಾನು ಅವನ ಪ್ರೀತಿಗಾಗಿ ತಾಳ್ಮೆಯಿಂದ ಇದ್ದೆ ಮತ್ತು ಈ ಮನೆಯಲ್ಲಿ ಉಳಿಯುತ್ತಿದ್ದೆ. ನಾನು ಅವನಿಗೆ ಹೇಳಿದೆ, ತೇಜಸ್ವಿ, ನೀವು ಎಷ್ಟು ಕಾಲ ಸುಳ್ಳು ಹೇಳುತ್ತೀರಿ? ಆಫೀಸ್ ಕೆಲಸ ಮತ್ತು ಮೀಟಿಂಗ್ ಎಂದು ಹೇಳಿ ಆ ಹುಡುಗಿಯನ್ನು ಹೊರಗೆ ಕರೆದುಕೊಂಡು ಹೋಗಿ ಅವಳೊಂದಿಗೆ ಸಮಯ ಕಳೆಯುತ್ತೀರಿ. ಅವಳ ಮೇಲೆ ಎಷ್ಟು ಹಣ ಖರ್ಚು ಮಾಡುತ್ತೀರಿ. ಆದರೆ ಹೆಂಡತಿಯು ಒಬ್ಬ ವಸ್ತುವನ್ನು ಕೇಳಿದಾಗ ಅದಕ್ಕಾಗಿ ನೀವು ಖರ್ಚು ಸಂಬಂಧವಾಗಿ ಅಳಲು ಶುರು ಮಾಡುತ್ತೀರಿ.
ನಿಮ್ಮ ಸತ್ಯವನ್ನು ತಿಳಿದಿದ್ದೇನೆ. ನಾನು ನಿಮ್ಮ ಜೊತೆಗೆ ಉಳಿದಿದ್ದೆ ನಿಮ್ಮ ಸಂತೋಷಪಡಿಸಲು. ಕೆಲವೊಮ್ಮೆ ಕೋಣೆಯನ್ನು ಅಲಂಕರಿಸುತ್ತಿದ್ದೆ, ಕೆಲವೊಮ್ಮೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡುತ್ತಿದ್ದೆ ಅಥವಾ ಇನ್ನೇನಾದರೂ ಮಾಡುತ್ತಿದ್ದೆ. ಬಹುಶಃ ನನ್ನಿಂದ ಏನಾದರೂ ತಪ್ಪಾಗಿರಬಹುದು. ನಿಮಗೆ ಬೇಕಾದ ಪ್ರೀತಿಯನ್ನು ನಾನು ನಿಮಗೆ ಕೊಡಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ನನಗೆ ಅನಿಸುತ್ತಿತ್ತು. ನಾನು ನನ್ನನ್ನು ದೋಷಿಯಾಗಿ ಭಾವಿಸಿದೆ. ಸರ್ವೇಶ್ ನನಗೆ ಸಮಯಕ್ಕೆ ಸರಿಯಾಗಿ ಎಲ್ಲಾ ಸತ್ಯವನ್ನು ಹೇಳಿದ್ದಾರೆ. ಇಲ್ಲದಿದ್ದರೆ ನಾನು ಖಿನ್ನತೆಗೆ ಒಳಗಾಗುತ್ತೇನನ್ನು. ನನ್ನೊಂದಿಗೆ ಏನಾದರೂ ಕೆಟ್ಟದ್ದನ್ನು ಮಾಡಿಕೊಳ್ಳುತ್ತಿದ್ದೆ. ಆ ಎಲ್ಲಾ ಕಷ್ಟದ ಪರಿಸ್ಥಿತಿಗಳಲ್ಲಿ ಸರ್ವೇಶ್ ನನ್ನನ್ನು ನೋಡಿಕೊಂಡಿದ್ದ. ಮತ್ತು ಹೌದು, ನೀವು ನಮ್ಮನ್ನು ನೋಡುತ್ತಿರುವ ಅನುಮಾನದ ಕಣ್ಣುಗಳನ್ನು ಒಮ್ಮೆ ತೆಗೆದುಹಾಕಿ. ಸರ್ವೇಶ್ ಮತ್ತು ನಾನು ಕೇವಲ ಸ್ನೇಹಿತರಾಗಿದ್ದೇವೆ. ನಿಮಗೆ ಪಾಠ ಕಲಿಸಲು ನಾನು ಅವನೊಂದಿಗೆ ಸೇರಿ ಈ ನಾಟಕ ಮಾಡುತ್ತಿದ್ದೆ. ಇಂದು ನೀವು ನೋಡಿದ್ದು ಕೂಡ ನಮ್ಮ ನಾಟಕದ ಒಂದು ಭಾಗವಾಗಿತ್ತು. ನೀವು ನನ್ನನ್ನು ಮತ್ತೊಬ್ಬ ಪುರುಷನೊಂದಿಗೆ ನೋಡಲು ಸಾಧ್ಯವಾಗದಿದ್ದರೆ ನಾನು ನಿಮಗಾಗಿ ಮತ್ತೊಬ್ಬ ಹುಡುಗಿಯೊಂದಿಗೆ ಹೇಗೆ ನೋಡಬಲ್ಲೆ? ಈಗ ತೇಜಸ್ವಿ ನನ್ನ ಮುಂದೆ ತಲೆ ತಗ್ಗಿಸಿ ನಿಂತಿದ್ದ. ನಾನು ನನ್ನ ತವರು ಮನೆಗೆ ಹೊರಟು ಹೋಗುತ್ತೇನೆ. ಇನ್ನು ಮುಂದೆ ನಾನು ಏನನ್ನೂ ಸಹಿಸುವುದಿಲ್ಲ ಎಂದು ತೇಜಸ್ವಿಗೆ ಅವನ ತಪ್ಪನ್ನು ಅವನದೇ ಭಾಷೆಯಲ್ಲಿ ವಿವರಿಸಿದೆ. ಅವನಿಗೆ ಅವನ ತಪ್ಪಿನ ಅರಿವು ಮಾಡಿತು. ಅವನು ನನ್ನನ್ನು ಮನೆಗೆ ಹೋಗದಂತೆ ತಡೆದ ಮತ್ತು ಮುಂದಕ್ಕೆ ಮತ್ತೊಬ್ಬ ಹುಡುಗಿಯ ಹಿಂದೆ ಹೋಗುವುದಿಲ್ಲ, ನನ್ನೊಂದಿಗೆ ನಿಷ್ಠಾವಂತನಾಗಿರುತ್ತಾನೆ ಎಂದು ಭರವಸೆ ನೀಡಿದ. ಮೈದುನ ನನಗೆ ಸಹಾಯ ಮಾಡಿದ್ದಕ್ಕಾಗಿ ನಾನು ಅವನಿಗೆ ಧನ್ಯವಾದ ಹೇಳಿದ್ದೇನೆ. ಕೆಲವೇ ದಿನಗಳಲ್ಲಿ ಅವರ ವಿವಾಹವೂ ಆಯಿತು. ಈಗ ಅವನು ಸುಖ ಜೀವನ ನಡೆಸುತ್ತಿದ್ದಾನೆ. ಅವನ ಈ ಉಪಕಾರವನ್ನು ನಾನು ಜೀವನದಲ್ಲಿ ಮರೆಯುವುದಿಲ್ಲ. ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.